ಇವತ್ತು ರಾಜ್ಯದಲ್ಲಿ ಐನೂರು ಮೀಟರ್ಗೆ ಮೆಡಿಕಲ್ ಶಾಪ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ವೈನ್ ಶಾಪ್ ಅಂತೂ ಸಿಗ್ತದೆ. ಆ ರೀತಿ ಸರ್ಕಾರ ನೀತಿಯನ್ನು ಅನುಸರಿಸ್ತಾ ಇದೆ.
ಓಕೆ,
ಆದ್ರೆ ಈ ರೀತಿ
ಅಲ್ಲ, ಇಡೀ
ಆಯ್ತು,
ಫ್ಯಾಕ್ಚುಲಿ ಇಲ್ಲ,
ದೇವಾಲಯಗಳಿಗೆ ಯಾರು ಪೂಜೆ ಮಾಡಕ್
ಉತ್ತರ ಕೊಡಿ.
ಇಷ್ಟೇ ಸಭಾಧ್ಯಕ್ಷರೇ, ಫ್ಯಾಕ್ಚುಲಿ ಇನ್ಕರೆಕ್ಟ್ ಇರ್ತಕ್ಕಂಥ ಟೆಕ್ನಿಕಲ್ ಅವ್ರು ಏನಿದೆ ವಾದ ಮಾಡ್ಲಿ, ಆದ್ರೆ ಫ್ಯಾಕ್ಚುಲಿ ಇನ್ಕರೆಕ್ಟ್ ಇರ್ತಕ್ಕಂಥ ತಪ್ಪು ಸಂದೇಶವನ್ನ ಕೊಡ್ತಕ್ಕಂಥ ಒಂದ್ ರೀತಿ ಅರಾಜಕತೆ ಸೃಷ್ಟಿ ಮಾಡ್ತಕ್ಕಂಥ ಈ ರೀತಿ ಜಾಹೀರಾತನ್ನ ರಾಜ್ಯ ಸರ್ಕಾರ ಕೊಡೋದಕ್ಕೆ ಅವಕಾಶ ಇಲ್ಲ.
ಕೇಳ್ತೀರಿ?
ದಯವಿಟ್ಟು ಇದಕ್ಕೆ ಅವಕಾಶನ ಕೊಡಬಾರ್ದು ತಾವು.
ಮಾನ್ಯ ಮಂತ್ರಿಗಳು ಅವರು ಉತ್ತರ ಕೊಡ್ಲಿ. ಮಂತ್ರಿಗಳು ಎಲ್ಲಿ ಬಿಡ್ಲಿ,
ಅವ್ರ ಪಕ್ಷದಿಂದ ಕೊಡ್ಕೊಳ್ಳಿ, ಪಕ್ಷದ ದುಡ್ಡು ಕೊಡ್ಲಿ, ಸರ್ಕಾರ ದುಡ್ಡು ಯಾಕೆ ಕೊಡ್ಬೇಕು
ದಿನೇಶ್ ದಿನೇಶ್
ಒಂದೇ ನಿಮಿಷ.
ಇದಕ್ಕೆ?
ಈಗ ಅವ್ರು ನೀವಿಬ್ರು ಮಾತಾಡಿದಾರೆ, ನೀವು ಯಾವಾಗ್ಲೂ ಮಾತಾಡಿದ್ರಿ.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಅದಕ್ಕೆ ಅಲ್ಲ ಅದಕ್ಕೆ ಒಂದೇ ನಿಮಿಷ ಒಂದ್ ನಿಮಿಷ ಸರ್.
ಇದನ್ನೇ ಮಾತಾಡಿಕೊಂಡು ಹೋಗ್ತಾರ, ಸ್ವಲ್ಪ ಮುಂದೆ ಹೋಗ್ತದ.
ಈಗ ಅಲ್ಲ ಅಲ್ಲ ಒಂದ್ ನಿಮಿಷ ಏನಾಗಿದೆ ಸಭಾಧ್ಯಕ್ಷರೇ
ಈಗ ಸುರೇಶ್ ಅವರೇ
ನಿಮ್ಗೆ ಏನಾಯ್ತು ಅಲ್ಲಿ ಮಾತಾಡ್ದಲ್ಲ ಮಂತ್ರಿಗಳಲ್ಲಿ?
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಏನಾಗಿ ಅಲ್ಲ ಅಲ್ಲ ಒಂದ್ ನಿಮಿಷ.
ಸರ್, ಈಗ ಈಗ ಇರುವಂತ ಇಶ್ಯೂ
ಮಹಾತ್ಮ ಗಾಂಧಿಯವ್ರ ಬಗ್ಗೆ ನಮ್ದು ಯಾವ ರೀತಿ ಪ್ರೇಮ ಪ್ರೀತಿ ಗೌರವ ಇದೆ ಅಂತಂದ್ರೆ, ಒಂದ್ ನಿಮಿಷ ಪ್ಲೀಸ್. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ನೋಡಿದೆ, friends I am collecting the photographs of Mahatma Gandhi. ಸ್ನೇಹಿತರೆ, ನಾನು ಮಹಾತ್ಮ ಗಾಂಧಿಯವರ ಚಿತ್ರಗಳನ್ನು ಸಂಗ್ರಹ ಮಾಡುತ್ತಿದ್ದೇನೆ. Please contribute to my collection. ದಯವಿಟ್ಟು ನನ್ನ ಸಂಗ್ರಹಕ್ಕೆ ನಿಮ್ಮ ಕೊಡುಗೆ ಕೊಡಿ. ಆದರೆ ಒಂದು condition, the photographs should be on five hundred or two thousand rupees notes ಅಂತ. ಕರೆನ್ಸಿ ನೋಟ್ ಮೇಲಿರೋ ಗಾಂಧಿನೇ ನಮಗೆ ಬಹಳ ಮುಖ್ಯ. ನಿಜವಾಗ್ಲೂ ಗಾಂಧಿ ತತ್ವ ಅಲ್ಲ, ಗಾಂಧಿದು ತಿಳುವಳಿಕೆ ಅಲ್ಲ, ಅವ್ರು ಹೇಳ್ದಂಗೆ ಇಂಥ ಒಂದು ತಿಳ್ಕೊಳ್ಳೋ ಗಾಂಧಿಯವರ ಹೆಸರನ್ನ ಮಿಸ್ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಜಾಹೀರಾತನ್ನು ಮಾಡ್ತಾ ಇದ್ದಾರೆ.
ಓಕೆ, ಈಗ ಮಂತ್ರಿಗಳೇ
ಮಾನ್ಯ ವಿರೋಧ ಪಕ್ಷ ನಾಯಕರು ಕೆಲವು ವಿಷಯಗಳೆಲ್ಲ ಹೇಳಿದ್ದಾರೆ. ಈಗ ನರೇಗಾ ಇಂದ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಿಂದ ಆಗ್ತಾ ಇರ್ತಕ್ಕಂಥ ಅನುಕೂಲ ಈ ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ, ಮತ್ತು ಈ ಹೊಸ ಏನು ಅದು ಚರ್ಚೆ ಮಾಡೋಣ.
ಚರ್ಚೆ ಮಾಡ್ಬೋದಲ್ಲ,
ಯಾಕಂದ್ರೆ ಅದಕ್ಕೋಸ್ಕರನೇ ಎರಡು ದಿವಸ ಕಾಲ ನಾವು ಚರ್ಚೆ ಮಾಡಬೇಕು ಅಂತ ಇಟ್ಕೊಂಡಿದ್ದೀವಿ.
ಚರ್ಚೆ ಇದೆ.
ಮತ್ತು ನಮ್ಮ ಸರ್ಕಾರದ ನಿಲುವು ಕೂಡ ಇದು ಅತ್ಯಂತ ರಾಜ್ಯಕ್ಕೆ ವಿರೋಧವಾಗಿರ್ತಕ್ಕಂಥ, ಜನರಿಗೆ ವಿರೋಧವಾಗಿರತಕ್ಕಂಥ ಒಂದು ಬದಲಾವಣೆಯನ್ನ ಕೇಂದ್ರ ಸರ್ಕಾರ ಮಾಡಿದೆ ಅಂತ ರಾಜ್ಯಪಾಲರ ಭಾಷಣದಲ್ಲಿ ನಾವು ಹೇಳಿದ್ದೇವೆ. ಸೊ ಇದು ಗೌರ್ಮೆಂಟ್ ಸ್ಟ್ಯಾಂಡ್. ಇದು ಅಡ್ವರ್ಟೈಸ್ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಒಂದು ಹಕ್ಕದು. ಯಾವ್ದು ನಮ್ಮ ಅಭಿಪ್ರಾಯ ಏನಿದೆ, ಯಾವ ವಿಷಯದ ಬಗ್ಗೆ ನಾವು ಹೇಳಬೇಕು, ರಾಜ್ಯಕ್ಕೆ ರಾಜ್ಯ ಜನತೆಗೆ ತಿಳಿಸ್ಬೇಕು. ಇದು ಕಾಂಗ್ರೆಸ್ ಪಕ್ಷ ಅಂತ ಅಲ್ಲ, ಇದು ಇಡೀ ರಾಜ್ಯದ ಪ್ರತಿಯೊಂದು ಗ್ರಾಮ ಪಂಚಾಯತ್ ಇವತ್ತು ಎಲ್ಲ ಬಿಜೆಪಿ ಸದಸ್ಯರಿದ್ದಾರೆ, ಕಾಂಗ್ರೆಸ್ ಸದಸ್ಯರಿದ್ದಾರೆ, ಜೆಡಿಎಸ್ ಸದಸ್ಯರಿದ್ದಾರೆ, ಎಲ್ಲ ಗ್ರಾಮ.
ಅಲ್ಲ, ಎಲ್ಲಿ ಅನ್ಯಾಯ ಎಲ್ಲಿ ಆಗಿದೆ? ಅಲ್ಲ, ನೀವು ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಅಲ್ಲ, ಎಲ್ಲಿ ಅನ್ಯಾಯ?
ನಿಮಿಷ ನಿಮಿಷ ನೀವು ಮಾತಾಡಿದಾಗ ನಾನು
ಅವ್ರು ಮಾತಾಡಿ ಮುಗಿಸ್ಲಪ್ಪ,
ಅಲ್ಲ, ಅನ್ಯಾಯ ಎಲ್ಲಿ ಆಗಿದೆ ಹೇಳ್ಬೇಕಲ್ಲ.
ಮಾತಾಡ್ಲಿಲ್ಲ, ನೀವು
ಅದು ಹೇಳ್ತಾರೆ, ನೀವು
ಹೆಸರು
ಮಾತಾಡಿದಾಗ ನಾನು ಮಾತಾಡ್ಲಿಲ್ಲ,
ಕೂತ್ಕೊಳ್ಳಿ ಈಗ.
ಬದಲಾವಣೆ ಮಾಡಿದ ಕೂಡಲೇ ಅನ್ಯಾಯ ಆಗ್ತದ?
ಆಯ್ತು,
ಮತ್ತೆ
ಅಲ್ಲ, ನೀವು
ನಿಮ್ಗೆ ಅನ್ಯಾಯ ಆತದ, ಅವ್ರಿಗೆ ನ್ಯಾಯ,
ಹೆಸರು ಬದಲಾವಣೆ ಮಾಡಿದ
ಮಾತಾಡೋದಕ್ಕೆಲ್ಲ
ನೀವು
ಅವ್ರಿಗೆ
ಕೂಡಲೇ ಅನ್ಯಾಯ ಆಗ್ತದೆ ರೀ?
ಮಾತಾಡಿದಾಗ ನಾನು ಮಾತಾಡ್ಲಿಲ್ಲ.
ನ್ಯಾಯ ಆಯ್ತು, ನಿಮ್ಗೆ ಅನ್ಯಾಯ. ಕೂತ್ಕೊಳ್ಳಿ ಈಗ ನೀವು
ಮಂತ್ರಿಗಳು ಗೊತ್ತಿಲ್ವಾ ಕಾನೂನು?
ಜವಾಹರ್ಲಾಲ್ ನೆಹರು ಜವಾಹರ್ಲಾಲ್ ನೆಹರು ಹೆಸರು ತೆಗೆದು
ಮಾತಾಡಿ
vijayendra ಒಂದ್ ನಿಮಿಷ,
ಮಹಾತ್ಮ ಗಾಂಧಿ
ಇಲ್ಲ ಇಲ್ಲ, ನೀವು ಅನ್ಯಾಯ
vijayendra
ಹೆಸರು ಇಟ್ರೆ ಹಂಗಾರೆ ಜವಾಹರ್ಲಾಲ್ ನೆಹರುಗೆ ಅವಮಾನ ಮಾಡಿದ್ರ ಹಾಗಾದ್ರೆ
ಆಗಿದೆ ಯಾವ ರೀತಿಯಲ್ಲಿ ಅನ್ಯಾಯ ಆಗ್ತದೆ?
ಈಗ vijayendra
ಇವರು?
ಮಂತ್ರಿಗಳು ಮಾತಾಡ್ಲಿ, ಮುಖ್ಯಮಂತ್ರಿ ಮಾತಾಡ್ಲಿ, ಅನ್ಯಾಯ
ಜವಾಹರ್ಲಾಲ್ ನೆಹರು
ಈಗ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ಹೇಗೆ ಆಗ್ತದೆ?
ಆಯ್ತು, ಈಗ ಕೂತ್ಕೊಳ್ಳಿ.
ಹೇಗೆ ಅನ್ಯಾಯ
ಸ್ವಲ್ಪ
ನಿಮಗೆ ತೊಂದರೆ ತೊಂದರೆ ಆಗಿತ್ತು.
ಆಗ್ತದೆ? ಹೆಸರು ಬದಲಾವಣೆ ಮಾಡಿದ ಕೂಡಲೇ ಅನ್ಯಾಯವ?
ಸ್ವಲ್ಪ ಇದು ಕೇಳಿಸ್ಕೊಳ್ಳಿ, ಸ್ವಲ್ಪ
ಮತ್ತೆ
ವಿರೋಧ ಪಕ್ಷ ನಾಯಕರು
ತಾಳ್ಮೆಯಿಂದ
ನೀವು ಇಷ್ಟೆಲ್ಲ ತಿಳಿದ
vijayendra
ಅಲ್ಲ, ನಿಮಗೆ
ಆಯ್ತು,
ಮಂತ್ರಿಗಳಾಗಿ
ಸರ್ ಮಾತಾಡೋದ್ರ ಬಗ್ಗೆ
ಈಗ ಕೂತ್ಕೊಳ್ಳಿ ಈಗ.
ಮಾಡ್ತಾ ಇದ್ದಾರೆ,
ಈಗ
ಸುಮ್ ಕೂತಾರೆ.
ಗೊತ್ತುಂಟು, ನಮಗೂ ಗೊತ್ತುಂಟು, ನಾವು
ಇವ್ರು ನಡಕ್ ಯಾಕೆ ಮಾತಾಡ್ತಾರೆ?
ಆಯ್ತಪ್ಪ,
ಮಂತ್ರಿ ಅಲ್ಲ, ಎಂ ಎಲ್ ಎಗಳು.
ಮಾನ್ಯ
ಸರಿ, ಆಯ್ತು, ಕೂತ್ಕೊಳ್ಳಿ
ಅಲ್ಲ, ಮಹಾತ್ಮ ಗಾಂಧಿ
ಸಭಾಧ್ಯಕ್ಷರೇ,
ಈಗ ನೀವು.
ಮತ್ತೆ
ಎಲ್ಲ ನೀವು ಏನ್
ಮತ್ತೆ ಮಾತು
ಅನ್ಯಾಯ
ಅನ್ಯಾಯ
ಮಾತಾಡ ಮಾತಾಡಿ.
ಅಲ್ಲ, ಬಡವರಿಗೆ
ಯಾಕೆ ನಿಮ್ಗೆ ಅಷ್ಟೊಂದು?
ಕೂತ್ಕೊಳ್ಳಿ ಶರತ್.
ಸರ್, ಈಗ ಈಗ ಆ
ಹಕ್ಕನ್ನ ಕಿತ್ಕೋಬೇಡಿ.
ಮಹಾತ್ಮ ಗಾಂಧಿ ಹೆಸರಿದ್ರೆ ನಿಮಗೆ ತೊಂದರೆ ಆಗಿತ್ತು.
ಅದ್ರ ಬಗ್ಗೆ ಮೆರಿಟ್ಸ್ ಬಗ್ಗೆ ಮೆರಿಟ್ಸ್ ಬಗ್ಗೆ ಚರ್ಚೆ ಬೇಡ ಇಲ್ಲಿ.
ಮತ್ತೆ ಮಾತಾಡ್ವೆ.
ಈಗ ಇರುವಂತದ್ದು ಇಷ್ಟೇ ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸ್ಟ್ಯಾಂಡ್ ಕ್ಲಿಯರ್ ಆಗಿದೆ. ನಮ್ಮ ಸರ್ಕಾರದ ಅಭಿಪ್ರಾಯವನ್ನ ಜನರಿಗೆ
ಅವ್ರ ಮಂತ್ರಿಗಳ ಅಧ್ಯಕ್ಷರೇ, ಓ ಅಧ್ಯಕ್ಷರೇ, ಅವ್ರ ಮಂತ್ರಿಗಳ ಅವ್ರ ಮಂತ್ರಿಗಳ
ಆ ಕೂತ್ಕೊ ಕೂತ್ಕೊಳ್ಳಿ
ಒಂದ್ ನಿಮಿಷ ಒಂದ್ ನಿಮಿಷ ಶಿವಲಿಂಗೇಗೌಡ್ರೆ,
ಅಲ್ಲ, ಅವ್ರ ಮಂತ್ರಿಗಳ
ಅಬಕಾರಿ
ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ.
ಅವ್ರ
ಏ ಯಾರು ಏ ಏ ಥೋ, ನಿನ್ ಕಡೆಗೆ ನೋಡಲ್ಲ ನಾನು, ಸುಮ್ಮುಗ ನಿನ್
ಬಸವರಾಜ್ ಬಸವ ಕೂತ್ಕೊಳ್ಳಿ
ಏ ಓಲೆ ಕೂತ್ಕೊಳ್ರಿ
ಮುಖ ನೋಡಲ್ಲ ನಾನು.
ಈಗ
ಸರ್, ನಾನು ಹೇಳ್ತೀನಿ ಅಲ್ಲ, ಒಂದ್ ನಿಮಿಷ, ಯಾ ನನಗೂ ಐದು ನಿಮಿಷ ಕೊಡ್ಬೇಕು.
ಕೂತ್ಕೊಳ್ಳಿ. ಆಯ್ತು, ಮತ್ತೆ ಹತ್ತು ನಿಮಿಷ ಕೊಡ್ತೇನೆ ನಾನು, ಈಗ ಮುಗಿಲಿ.
ಈಗ ನಮ್ಮ ಸರ್ಕಾರನ ಟೀಕೆ ಮಾಡುವಾಗ ನಾವು ಸಮರ್ಥನೆ ಮಾಡ್ಕೊಂಡು ಹೋದ್ರೆ ಹೊರಗಡೆ ರಾಂಗ್ ಮೆಸೇಜ್ ಹೋಗುತ್ತೆ.
ಪ್ರಿಯಾಂಕ್ ಪ್ರಿಯಾಂಕ್ ಉತ್ತರ ಕೊಡಿ.
ಕೂತ್ಕೊಳ್ರಿ ಕೂತ್ಕೊಳ್ರಿ.
ಏನಿಲ್ಲ, ನಮಗೆ ಗೊತ್ತಿದೆ.
ಅವ್ರಿಗೆ ಏನ್ ಕೊಡ್ತೀರಾ ನೀವು?
ಈಗ ಇವ್ರು ಹೇಳ್ತಾರೆ
ಪ್ರಿಯಾಂಕ್ ಅವ್ರು ಉತ್ತರ ಕೊಡಿ.
ಈಗ ಮಾನ್ಯ ಸಭಾಧ್ಯಕ್ಷರೇ, ನಾವು
ಎಲ್ಲ ಬಾರ್ಗಳು ಲೇಸೆನ್ಸ್ಗಳು ಅವ್ರ ಕಾಲದಲ್ಲಿ ಎಷ್ಟು ಕೊಟ್ಟಿದ್ರು, ಈಗ ಎಷ್ಟು ಕೊಟ್ಟಾರೆ, ಅದು
ಕಳ್ಳರು
ಅವ್ರು ಹೇಳಿ ತಾಳಿ ಹೇಳ್ಬಿಡ್ತಾರೆ.
ಒಂದು ಸುದೀರ್ಘವಾದ ಚರ್ಚೆ ಈ ಸದನದಲ್ಲಿ ಆಗ್ಲಿ, ಈ ಸದನದಲ್ಲಿ ಆಗ್ಲಿ.
ಆತಪ್ಪ, ಆಯ್ತು, ಕೂತ್ಕೊಳ್ಳಿ.
ಇವರು ಏನು
ಎಲ್ಲ ನನ್ಗೇನ್ ಗೊತ್ತಿದೆ?
ನೀವು, ಕಾಂಗ್ರೆಸ್ನವರು ಕಳ್ಳರು ನೀವು.
ಅಬಕಾರಿ ಒಂದು ಪೈಸನು ಏನು ಹಾಕಿರ್ಲೇ ಇಲ್ಲ, ಯಾರಿಗೂ ಲೈಸೆನ್ಸ್ನೇ ಕೊಟ್ಟಿರ್ಲಿಲ್ಲ.
ಆಯ್ತು
ಯಾರ್ಯಾರು ಎಷ್ಟೆಷ್ಟು ಮಾಡ್ಕೊಂಡಾರೆ, ಯಾರ್ಯಾರ ಹೆಸರಲ್ಲಿ ಲೈಸೆನ್ಸ್ ಅವೆ, ಎಲ್ಲ ಈ ರಾಜ್ಯದಲ್ಲಿ ಎಲ್ಲ ಪೂರ್ಣ ತನಿಖೆ ಮಾಡೋಣ.
ಮಾನ್ಯ ಸಭಾಧ್ಯಕ್ಷರೀಗ vijayendra ಅವರು ಹೇಳಿದ್ರು, ನಿಮಿಷ ಗೌಡ್ರೆ ಕ್ಲೋಸ್ ಮಾಡೋಣ,
ಅವ್ರ ಕಾಲದಲ್ಲಿ ಏಸಾಗಿದ್ದು, ಅವ್ರ ಕಾಲದಲ್ಲೇ ಜಾಸ್ತಿ ಆಗಿದ್ದು,
ಆಯ್ತು, ಅವ್ರು ಮಾತಾಡ್ಲಿ. ಶಿವಲಿಂಗ ಅವ್ರೆ ಇಲ್ಲಿ ಮಾತಾಡ್ಲಿ, ಅವರು
ಒಂದ್ ನಿಮಿಷ ಗೌಡ್ರೆ ಕೂತ್ಕೊಳ್ಳಿ, ಒಂದ್ ನಿಮಿಷ
ಬಿಜೆಪಿ ಕಾಲದಲ್ಲೇ
ಮಾತಾಡ್ಲಿ ಇಲ್ಲಿ. ಕೋನರೆಡ್ಡಿ ಅವ್ರೆ, ಕೋನರೆಡ್ಡಿ ಅವ್ರೆ,
ಗೌಡ್ರೆ ಒಂದ್ ನಿಮಿಷ. ಈಗ ಮನೆ
ಅಲ್ಲ
ಏನು ಒಂದ್ ಸೈಡ್ ಎಲ್ಲ ಏನು ನಾವೇ ಮಾಡಿದೀವಿ ಅನ್ನೋರಾಗ ತಪ್ಪು ಮಾಡಿದೀವಿ, ಅವ್ರು ಏನು ಮಾಡಿಲ್ಲ ಅನ್ನೋರಾಗ ಮಾತಾಡೋದಲ್ಲ.
ಸಭಾಧ್ಯಕ್ಷರೀಗ ವಿಜಯ vijayendra ಅವರು ಹೇಳಿದ್ರು ಫ್ಯಾಕ್ಚುಲಿ ಇನ್ಕರೆಕ್ಟ್ ಇದೆ. ನಿಮಿಷ ಗೌಡ್ರೆ, ಚರ್ಚೆ ಆದಾಗ ಮಾತಾಡ್ರಿ,
ಹಿಂದಿದ್ದಾಗ ನಿಮ್ ಸರ್ಕಾರದಲ್ಲಿ ಏನ್ ನಡೀತು ಅನ್ನೋದನ್ನು ಬಿಚ್ಚಿಡ್ಬೇಕಲ್ಲ,
ಒಂದ್ ಸೆಕೆಂಡ್.
ಚರ್ಚೆ ಆದಾಗ ಮಾತಾಡಿ.
ಬಿಚ್ಚಿಡ್ಬೇಕು ಸ್ವಾಮಿ.
ಈಗ ಶಿವಲಿಂಗ
ಹಾ, ಬರೇ ರಾಂಗ್
ಶಿವಲಿಂಗ ಅವ್ರು ಕೂತ್ಕೊಳ್ಳಿ.
ಸರ್, ಈಗ ಹೇಗೋ ಚರ್ಚೆ ಇದೆ ಸರ್,
ಏ ಕೂತ್ಕೊಳ್ಳಪ್ಪ ವೇದಾಸ್.
ಸರ್ ಈಗ ಚರ್ಚೆ ಬಂದಾಗ ಎಲ್ಲರೂ ಮಾತಾಡ್ಲಿ, ಶಿವಲಿಂಗೇಗೌಡರು ಮಾತಾಡ್ರಿ, ಸುನಿಲ್ ಅವರು ಎಲ್ಲರೂ ಮಾತಾಡಿ.
ಅಲ್ಲಲ್ಲ, ಒಂದೇ ನಿಮಿಷ ದಿನೇಶ್, ಒಂದೇ ನಿಮಿಷ. ಅಲ್ಲಲ್ಲ, ಶಿವಲಿಂಗೇಗೌಡ್ರು, ಶಿವಲಿಂಗೇಗೌಡ್ರೆ,
ಅಧ್ಯಕ್ಷರೇ, ಈಗ ನೀವು
ಈಗ ಸುನಿಲ್ ಅವರೇ, ಸುನಿಲ್
ಶಿವಲಿಂಗೇಗೌಡ್ರೆ,
ನೀವು I G P R
ಅವರೇ ಕೂತ್ಕೊಳ್ರಿ, ಸುನಿಲ್ ಅವರೇ
ಸುನಿಲ್, ಏ ಮಾತಾಡ್ತಿರ್ಲಿಲ್ಲ ಮತ್ತೆ
ಮಿನಿಸ್ಟ್ರಿಗೆ ಉತ್ತರ
ಅಲ್ಲಲ್ಲ,
ನೀವು. ಸುನಿಲ್
ಕೊಡ್ಲಿಕ್ಕೆ ಇವ್ ಇವ್ರು ಯಾಕೆ ಎದ್ದಿದ್ರು?
ಯಾಕೆ ಸುಮ್ನೆ ಯಾಕೆ? ಈಗ vijayendra ಹೇಳಿದ್ರು ಫ್ಯಾಕ್ಚುಲಿ ಇದು ಇನ್ಕರೆಕ್ಟ್ ಇದೆ ಅಂತ ಹೇಳಿದ್ರು.
ಅಧ್ಯಕ್ಷರೇ ಅಧ್ಯಕ್ಷರೇ ನೀವು ಹೇಳಿದ್ದು
ಚರ್ಚೆ ಮಾಡ್ಬೋದು.
ಈಗ ಅದು ಚರ್ಚೆಯಲ್ಲಿ ಬರ್ಲಿ, ನಮ್ಮ ಅಭಿಪ್ರಾಯ ಸ್ಪಷ್ಟ.
ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಉತ್ತರ ಕೊಡ್ಲಿಕ್ಕೆ, ಆದ್ರೆ ದಿನೇಶ್ ಗುಂಡೂರಾವ್ ಅವ್ರದ್ದೇನು ಕೆಲಸ?
ಒಂದ್ ನಿಮಿಷ ಕೂತ್ಕೊಳ್ಳಿ, ನಿಮಿಷ ಕೇಳಿ. ಫ್ಯಾಕ್ಚುಲಿ ನಿಮ್ ಪ್ರಕಾರ ಇನ್ಕರೆಕ್ಟ್ ಅಂತ ಹೇಳಿದ್ರು. ನಾವು ಅಧಿಕೃತವಾಗಿ ಸರ್ಕಾರ ಎಲ್ಲ ಸ್ಟಡಿ ಮಾಡಿ, ಆ ಬಿಲ್ ಬಗ್ಗೆ ಸ್ಟಡಿ ಮಾಡಿ, ಎಲ್ಲೆಲ್ಲಿ ಅನ್ಯಾಯ ಆಗ್ತಾ ಇದೆ, ಯಾವ ರೀತಿಯಾಗಿ ಗ್ರಾಮ ಪಂಚಾಯತ್ ಹಕ್ಕುಗಳು ಇವತ್ತು ಮೊಟಕಾಗಿದೆ, ಯಾವ ರೀತಿ ಇವತ್ತಿನ ದಿವಸ ಸ್ವಾತಂತ್ರ್ಯ ಹೋಗ್ತಾ ಇದೆ, ವಿಕೇಂದ್ರೀಕರಣದ ವಿರುದ್ಧವಾಗಿ ಎಲ್ಲವನ್ನು ಕೂಡ ನಾವು ಹೇಳ್ತೀವಿ. ಈಗಿರುವಂತದ್ದು ಇಷ್ಟೇ ಅಡ್ವರ್ಟೈಸ್ಮೆಂಟ್ ಬಗ್ಗೆ. ಅಡ್ವರ್ಟೈಸ್ಮೆಂಟ್ ನಾವು ನಮ್ಮ ಅಭಿಪ್ರಾಯವನ್ನ ಒಂದು ಸೃಜನಶೀಲತೆಯಿಂದ ಆ ಒಂದು
ಆಯ್ತು ಪ್ರಿಯಾಂಕ್ ಅವ್ರೆ,
ಮಾನ ಮರ್ಯಾದೆ ಆಯ್ತಾ?
ಆಯ್ತಾ,
ಪ್ರಿಯಾಂಕ್
ಮಾನ ಮರ್ಯಾದೆ ಆಯ್ತಾ?
ಅದಕ್ಕೆ ನೀವು ವಿರೋಧ ಮಾಡೋದು ಬೇಡ, ಚರ್ಚೆ ಆಮೇಲೆ
ಏನ್ರಿ ಸೃಜನಶೀಲತೆ?
ಗಾಂಧೀಜಿಗೆ ಗಾಂಧೀಜಿಗೆ ಅನ್ಯಾಯ ಮಾಡುವುದು ಸೃಜನಶೀಲತೆಯ?
ಮಾಡೋಣ. ಇದಕ್ಕೆ ನೀವು ಅದ್ರ ಬಗ್ಗೆ ವಿರೋಧ ಮಾಡ್ತಾ ಅವಶ್ಯಕತೆ ಇಲ್ಲ ಅಂತ ನಮ್ಮ
ಗಾಂಧೀಜಿಗೆ
ನೇರು ನೇರು
ಅಭಿಪ್ರಾಯ.
ಅಪಮಾನ ಮಾಡೋದು.
ಅವರು
ಉತ್ತರ ಕೊಡ್ಲಿಯಪ್ಪ, ಯಾಕೆ ನೀವು ಸುಮ್ಮನೆ ಟೈಮ್ ಆಯ್ತು ಇಲ್ಲಿ? What is this?
ಮಾನ್ಯ ಅಧ್ಯಕ್ಷರೇ,
ಇದನ್ನೇ ಬೇರೆ ಚರ್ಚೆ ಮಾಡ್ಲಿಕ್ಕೆ ಇಲ್ವಾ ಹಾಗಾದ್ರೆ?
ನಮ್ಮ ಜಗತ್ತಿನ ಎಲ್ಲಾ ವಿಷಯಗಳ ಬಗ್ಗೆ, ಎಲ್ಲಾ ಮಂತ್ರಿಗಳ ವಿಷಯ ಬಗ್ಗೆ ಪ್ರಿಯಾಂಕ ಖರ್ಗೆ ಅವರು ಮಾತಾಡ್ತಾರೆ.
ಅವ್ರ ಪಾರ್ಟಿಯಿಂದ ಮುಗೀತು
ಪ್ರಿಯಾಂಕ ಖರ್ಗೆ ಅವ್ರ ಡಿಪಾರ್ಟ್ಮೆಂಟ್ ಬಗ್ಗೆ
ಸರ್.
ಆಯ್ತು, ಪ್ರಿಯಾಂಕ್ ಮಾತಾಡಿ. You talk. ಆಯ್ತು, ಕುತ್ಕೊಳ್ಳಿ ಸತೀಶ್.
ಸಚಿವರೇ,
ಏ ರಾಮಮೂರ್ತಿ ಮತ್ತು ಕೃಷ್ಣಪ್ಪ ಅವರೇ, ರಾಮಮೂರ್ತಿ.
ಅವ್ರ ಪಾರ್ಟಿಯಿಂದ ಕೊಡ್ತೀವಿ ಅಂತ ಹೇಳ್ಬಿಡ್ಲಿ ಸರ್, ಮುಗೀತು.
ಯಾಕೆ?
ದಿನೇಶ್ ಗುಂಡೂರಾವ್ ಮತ್ತೆ ಸರ್ಕಾರದಿಂದ ದುಡ್ಡು ಹೋಗಿರೋದ್ರ ಬಗ್ಗೆ ಮಾತಾಡಿಲ್ಲ ಅವರು.
ಪಾರ್ಟಿಯಿಂದಾನು ಕೊಡಿಸ್ತೀವಿ.
ಆಯ್ತು.
ತಗೊಳ್ಳಿ.
ಅಲ್ಲ, ಎರಡು
ಪ್ರಿಯಾಂಕ್, ನೀವು ಹೇಳ್ಬಿಡಿ, ಉತ್ತರ ಹೇಳ್ಬಿಡಿ.
ಮಾನ್ಯ ಅಧ್ಯಕ್ಷರೇ, ಈಗ
ಅಡ್ವರ್ಟೈಸ್ಮೆಂಟ್
ಒಂದ್ ಸೆಕೆಂಡ್.
ಬೆಲ್ಲದವ್ರು ಹೇಳಿದ್ರು, ನಮ್ಮ ಇಲಾಖೆ ಬಗ್ಗೆ ಅವ್ರು ಮಾತಾಡ್ತಾ ಇದ್ರೆ ಪ್ರಿಯಾಂಕ್ ಮಾತಾಡ್ಬೇಕು ಅಂತ.
ಅಡ್ವರ್ಟೈಸ್ಮೆಂಟ್ ಅಲ್ಲಿ ಕಮಿಷನ್ ಎಷ್ಟು?
ಐದು ನಿಮಿಷ ಕೇಳಿದ್ರೆ ಮಾತಾಡ್ತೀವಿ, ಯಾರು ಇಂಟರಪ್ಟ್ ಮಾಡಬೇಡಿ.
ಅಲ್ಲ,
ಎದ್ದ ತಕ್ಷಣ ಅಲ್ಲಿ ಏನ್ ಗೊತ್ತಿಲ್ಲ ಸರ್, ಎಲ್ಲರೂ
ಒಬ್ರು ಮಾತಾಡಾಗ ನೀವು ಯಾರು ಮಾಡಬೇಡಿ ಸರ್.
ಅವ್ರ ಮಾತೆಲ್ಲ ಕೇಳಿದೀನಿ.
ನಿಮಗೆ ಇಂಟರಪ್ಟ್
ತ್ರೀ ಟು ಫೈವ್ ಮಿನಿಟ್ಸ್.
ಅಲ್ಲ ಅಧ್ಯಕ್ಷ, ಒಂದೇ ನಿಮಿಷ, ಒಂದೇ ಸರ್, ಒಂದೇ ಇಲ್ಲ, ಒಂದೇ ನಿಮಿಷ.
ಚರ್ಚೆ ಆಗಿದೆ.
ನೀವು ಮಾತಾಡಕ್ಕಿಂತ ಮುಂಚೆ ಒಂದೇ ನಿಮಿಷ ಇಲ್ಲ, ಇಲ್ಲ.
ನೋಡಿ, ಹಿಂಗೆ ಎಲ್ಲರೂ ನಾವು ಗೌರವ ಕೊಟ್ಟು ಕೂಡ್ತೀವಿ.
ಇಲ್ಲ ಇಲ್ಲ, ನಾವು ಅದಕ್ಕೆ ನೀವು ನೀವು ಈಲ್ಡಾದ್ರೆ ಮಾತ್ರ, ಈಲ್ಡಾದ್ರೆ ಮಾತ್ರ.
ಮತ್ತೆ ಕೆಣಕ್ತಾರೆ. ಮತ್ತೆ
ಅವ್ರು ಸಚಿವರು ಕೊಟ್ಟಾರ ಅವರು.
ಈಲ್ಡಾದ್ರೆ ಮಾತ್ರ, ಬೆಳಗ್ಗೆ ಮಾತಾಡ್ತೀನಿ.
ಹೇಳಿ ಸರ್.
ಅವ್ರು ಮಾತಾಡ್ಲಿ ಸಚಿವರು.
ಸರ್ ಅಧ್ಯಕ್ಷರೇ, ನಾ-
ಸಚಿವರು ಮಾತಾಡ್ಲಿ.
ಕೋನರೆಡ್ಡಿ
ಸರ್,
ನೀವು- ನೀವು ಕೂತ್ಕೊಳ್ಳಿ ಇಲ್ಲಿ, ಕುಸ್ತಿ ಮಾಡ್ಲಿಕ್ಕೆ ಬಂದಿದೆ ನೀವು. ಕೂತ್ಕೊಳ್ಳಿ ಇಲ್ಲಿ, ನಾನ್ ಗೊತ್ತೇ, ನಾನು ಮಾತಾಡ್ತೀನಿ, ಕೂತ್ಕೊಳ್ಳಿ. ಈಗ ಅವ್ರು ಮಾತಾಡ್ತಾರೆ, ಕೂತ್ಕೊಂಡಿದ್ದಾರೆ, ನೀವು ಕೂತ್ಕೊಳ್ಳಿ. ಕೂಡ ನೀವು ಮಾತಾಡಿ.
ಅವ್ರು ಕುಸ್ತಿ ಮಾಡಕ್ ಬಂದ್ರೆ ನಾವು ಸುಮ್ಮ ಕೂತ್ಕೊಳಕ್ಕಾಗುತ್ತಾ?
ನೀವು ಮಾತು ಅವ್ರು ಮಾತಾಡಿ, ಕೂತ್ಕೊಳ್ಳಿಯಪ್ಪ ನೀವು. ಇಬ್ರು ಏನಂತ ಮಾತಾಡ್ತಾರೆ, ಹಾಗಾಗಿ ಎದ್ದು ಎದ್ದು ಮಾತಾಡ್ತೀರಿ ನೀವು.
ಸರ್ಕಾರ ನಡ್ಸೋರು ನಾವು
ಆಯ್ತು, ಕೂತ್ಕೊಳ್ಳಿ ನೀವು ಇಲ್ಲಿ.
ಮನ್ರೇಗಾ ವಿರುದ್ಧ
ಆಯ್ತು, ಮಾತಾಡಿ ಸುನೀಲ್, ಬೇಗ ಹೇಳ್ಬಿಡಿ.
ಮಾನ್ಯ ಅಧ್ಯಕ್ಷರೇ, ಸರ್, ಮಾನ್ಯ ಅಧ್ಯಕ್ಷರೇ, ಏ ಇರ್ರಿ
ಆ ಕೂತ್ಕೊಳ್ಕೊಂಡ್ರೆಡ್ಡಿ ಅವರು.
ಮಾನ್ಯ ಅಧ್ಯಕ್ಷರೇ, ನಾವ್ ನಮ್ದು ಒಂದೇ ಒಂದು ಸ್ಪಷ್ಟನೆ ಶಿವಲಿಂಗೌಡ್ರೆ, ಒಂದೇ ಒಂದು ಸ್ಪಷ್ಟನೆ ಅಂದ್ರೆ ಈ ಅಡ್ವರ್ಟೈಸ್ಮೆಂಟ್ ಮತ್ತು ಅಡ್ವರ್ಟೈಸ್ಮೆಂಟ್ ಅಲ್ಲಿರುವಂತ ಮೆರಿಟ್,
ವಿಶ್ವನಾಥ್, ವಿಶ್ವನಾಥ್ ಮಾತಾಡಬೇಡ ಆ ಕಡೆ ಕಡೆ.
ಜಾಹೀರಾತು ಮತ್ತು ಜಾಹೀರಾತಿನಲ್ಲಿರುವಂತಹ ಕಂಟೆಂಟಿನ ಬಗ್ಗೆ ಆಮೇಲೆ ಚರ್ಚೆಗೋಣ.
ಆಯ್ತು.
ನರೇಗಾದ ನರೇಗಾ ವಿಷಯ ಬಂದಾಗ ಆ ಎಲ್ಲ ಚರ್ಚೆ ನಾವು ಮಾಡ್ಲಿಕ್ಕೆ ತಯಾರಿದೀವಿ. ನೀವು ಎರಡಲ್ಲ ಹತ್ತು ದಿನ ಕರೀರಿ, ನಾವೇನ್ ಚರ್ಚೆ ಮಾಡ್ತೀವಿ, ನಾವೇನ್ ಓಡೋಗ್ತಾ ಇಲ್ಲ.
ಹತ್ತು ದಿವಸ.
ಈಗ ಪ್ರಶ್ನೆ ಇರೋದು, ಈ ಅಡ್ವರ್ಟೈಸ್ಮೆಂಟ್ ಸರ್ಕಾರಿ ಜಾಹೀರಾತು ಆಗಬಾರ್ದು, ಕಾಂಗ್ರೆಸ್ ಜಾಹೀರಾತು ಆಗ್ಲಿ ಅಂತ ಮಾತ್ರ.
Okay.
Priyanka Kharge ಈ ಕ್ಷಣಕ್ಕೆ ಅಷ್ಟಕ್ಕೆ ಮಾತ್ರ ಉತ್ತರ ಕೊಡಿ, ಇಲ್ಲಾಂದ್ರೆ ಉಳಿದೆಲ್ಲದ ವಿಷಯ ತಗೊಂಡ್ರೆ ನಾವು ಮತ್ತೆ ಅದಕ್ಕೆ ಉತ್ತರ ಕೊಡ್ಬೇಕಾಗತ್ತೆ.
ಅಲ್ಲ, ನೀವು ನೀವು ಬೇರೆಯವರೆಲ್ಲ ಮಾತಾಡಿ, ಈಗ ನೀವು ಅಷ್ಟೇ ಕೇಳಿದ್ರೆ ಆಗ್ತದ?
ಅದಕ್ಕೆ ನೀವು ಇಲ್ಲ, ಅಷ್ಟಕ್ಕೆ ಕೊಡ್ಬೇಕು.
ಬೇಕಾದೆಲ್ಲ
ನಾವು
ಮಾತಾಡಿ ಆಗ್ತದೆ
ಮಾತಾಡ್ತಾರೆ,
ನಾವು ವಿರೋಧ ವಿರೋಧ ಪಕ್ಷದ ನಾಯಕರು ರೈಸ್ ಮಾಡಿದ್ದೇನು, ನೀವು ಕಾಂಗ್ರೆಸ್ಸಿನ
ನೋಡಿ, ನೀವು ಕೂಡ ಅಷ್ಟೇ.
ಮಿಕ್ಕಿದ್ ಮಾತಾಡಿದ ಏನಕ್ಕೆ ಮತ್ತೆ ಇವರು?
ಅಡ್ವರ್ಟೈಸ್ಮೆಂಟ್ ಆದ್ರೆ ನಮ್ದೇನು ಅಭ್ಯಂತರ ಇರ್ಲಿಲ್ಲ.
ಅವ್ ನೀವು ಮತ್ತೆ ಬೇರೆ ಯಾಕೆ, ನೀವು ಯಾಕೆ ಮಾತಾಡ ಬೇರೆ ಸಬ್ಜೆಕ್ಟ್?
ನಾವು ಒಂದ್ ನಿಮಿಷ ಸರ್, ನಿಮಗೆ ಕಾಂಗ್ರೆಸ್ ಇಂದ ಯಾಕೆ ಒಂಥರ ಚುರುಕಾಗುತ್ತಲ್ಲ ನಿಮ್ಗೆ?
ಆಗಲ್ಲ ಆಗಲ್ಲ, ನೀವು ಕೂಡ ಬೇರೆಲ್ಲ ವಿಚಾರ ಮಾತಾಡಿದ್ರಿ.
ನೀವು ಸ್ವಲ್ಪ ಹೇಳೋದ್ ಕೇಳಿ, ಕಾಂಗ್ರೆಸ್ ಅಂದ ತಕ್ಷಣ ನೀವು ಭಾರಿ ಗಡಿಬಿಡಿ ಆಗ್ಬಿಡ್ತೀರಿ
ಆ ಇಲ್ಲ ಇಲ್ಲ, ನಾನು ಗಡಿಬಿಡಿ ಆಗುದಿಲ್ಲ. ನಾನು ಹೇಳುವಂಥದ್ದು ನೀವು ಬೇರೆ ಬೇರೆ ಮಾತಾಡಿ ಬೇರೆ ಎಲ್ಲ ಸಬ್ಜೆಕ್ಟ್.
ಸರ್.
ಆಗ ನಾನು ಹೇಳಿದೆ ಆ ಸಬ್ಜೆಕ್ಟ್ ಸೀಮಿತಗೊಳಿಸಿ ಅಂತ ಹೇಳಿ.
ಅದಕ್ಕೆ ನಾವು ಎಸ್, ಅವಾಗ ನಾವು ಅದನ್ನೇ ಹೇಳಿದ್ದು, ನಾವು ಅವಾಗ್ಲೂ ಅದನ್ನೇ ಹೇಳಿದ್ದು, ನಿಮ್ ಚೇಂಬರ್ಲ್ಲೂ ಅದನ್ನೇ ಹೇಳಿದ್ದು.
ಈಗ ಉತ್ತರ ಕೊಡುವಾಗ ಇಲ್ಲಿ ಹೇಳ್ಬೇಕಲ್ಲ.
ಕಾಂಗ್ರೆಸ್ ಅಡ್ವರ್ಟೈಸ್ಮೆಂಟ್ ಆಗಿದ್ರೆ ಅವ್ರು ಕೊಡ್ತೀವಿ ಅಂತಂದ್ರು, ಕಾಂಗ್ರೆಸ್ ಅಡ್ವರ್ಟೈಸ್ಮೆಂಟ್ ನಾಳೆಯಿಂದ ಕೊಡ್ತೀವಿ, ನೋಡ್ ಚರ್ಚೆ, ನಮ್ ಡಿಸ್ಕಷನ್ ಇಲ್ಲ.
ಓಕೆ,
ಬಿಜೆಪಿ ಅವರು ಹೇಗೆ
ಸರ್ಕಾರದ ಕಡೆಯಿಂದ ಇದಕ್ಕೆ ಬಳಸಬೇಡಿ ಅಂತ ನಮ್ದು ವಾದ ಅಷ್ಟೇ. ಅದಕ್ಕೆ ಉತ್ತರ ಕೊಡ್ಲಿ ಅವರು.
ನಾವು ಬಿಜೆಪಿ ಹೇಳಿದಂಗೆ ಮಾತಾಡಲ್ಲ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.